ಇವತ್ತು ಬೆಳಗ್ಗೆ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಪ್ರಶಾಂತ ಆನೆಗೆ ಮರದ ಅಂಬಾರಿ ತಾಲೀಮನ್ನ ಸಹ ನಡೆಸಲಾಗಿದೆ. ಅರಮನೆ ಅಂಗಳದಿಂದ ಬನ್ನಿ ಮಂಟಪದ ತನಕ ಸರಿಸುಮಾರು ಒಂದು ಐದು ಕಿಲೋಮೀಟರ್ ಆಗುತ್ತೆ. ಸೊ ಐದು ಕಿಲೋಮೀಟರ್ ವಾಕ್ ಅನ್ನ ಪ್ರಶಾಂತನಿಗೆ ಕೊಟ್ಟಿದ್ದಾರೆ. ಸರಿಸುಮಾರು ಒಂದು ಸಾವಿರದ ಇನ್ನೂರು ಕೆಜಿ ಭಾರವನ್ನ ಹೊತ್ತು ಬನ್ನಿ ಮಂಟಪದ ತನಕ ವಾಕ್ ಮಾಡಿದ್ದಾನೆ. ಇನ್ನುಳಿದಂತೆ ಎಲ್ಲ ಆನೆಗಳು ಮಾಮೂಲಿಯಂತೆ ವಾಕಿಂಗ್ ಅನ್ನು ಸಹ ಮಾಡಿದವೆ. ತಾಲೀಮ್ ಕೂಡ ತುಂಬಾ ಚೆನ್ನಾಗಿತ್ತು. ಪ್ರಶಾಂತನಿಗೆ ಈ ವರ್ಷ ಮೊದಲ ಬಾರಿಗೆ ಮರದ ಅಂಬಾರಿಯನ್ನ ಸಹ ಹಾಕಿರೋದು ಬಹಳಷ್ಟು ಖುಷಿಯಾಗಿದ್ದಾರೆ ಜನರು ಪ್ರಶಾಂತನನ್ನ ನೋಡಿ. ಪ್ರಶಾಂತನಿಗೆ ಯಾವಾಗ ಮರದ ಅಂಬಾರಿ ತಾಲೀಮನ್ನ ನಡೆಸಲಾಗುತ್ತೆ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ರು. ಯಾಕೆಂದ್ರೆ ಬಲಶಾಲಿಯಾಗಿರುವಂತ ಆನೆಗಳು ಅಂದ್ರೆ ಅದುವೇ ಧನಂಜಯ ಆಗಿರ್ಬೋದು, ನಂತರದಲ್ಲಿ ಮಹೇಂದ್ರ ಆಗಿರ್ಬೋದು. ಸೊ ಈ ರೀತಿಯ ಆನೆಗಳು ಎಕ್ಸ್ಪೆಕ್ಟೆಡ್ ಇರ್ತವೆ. ಮತ್ತೆ ಪ್ರಶಾಂತನಿಗೂ ಕೂಡ ಯಾವಾಗ ಒಂದು ಮರದ ತಾಲೀಮ್ ಅಂಬಾರಿಯನ್ನ ಸಹ ಹಾಕ್ತಾರೆ ಅಂತ ಕೂಡ ಹೇಳ್ತಾ ಇದ್ರು. ಅದೇ ರೀತಿ ಇವತ್ತು ಪ್ರಶಾಂತನಿಗೆ ಬೆಳಗ್ಗೆನೆ, ಯೂಶಲಿ ಈವ್ನಿಂಗ್ ಹಾಕೋದು, ಸೊ ಇವತ್ತು ಬೆಳಗ್ಗೆನೆ ತಾಲೀಮನ್ನ ಸಹ ಶುರು ಮಾಡಿದ್ದಾರೆ. ಮರದ ಅಂಬಾರಿಯನ್ನ ಸಹ ಹೊರಿಸಿದ್ದಾರೆ ಪ್ರಶಾಂತನಿಗೆ. ಇನ್ನುಳಿದಂತೆ ನಮ್ಮ ಕ್ಯಾಪ್ಟನ್ Abhimanyu, ಕ್ಯಾಪ್ಟನ್ ಕೂಲ್ ಅಂತಾನೆ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಆರಾಮಾಗಿ ವಾಕಿಂಗ್ ಅನ್ನ ಮಾಡ್ತಾ ಇದ್ದಾನೆ. ನಮ್ಮ ಏಕಲವ್ಯ ಆಗಿರ್ಬೋದು, ಸುಗ್ರೀವ ಆಗಿರ್ಬೋದು, Bhima ಆಗಿರ್ಬೋದು, ಕಂಜನ್ ಆಗಿರ್ಬೋದು, ಎಲ್ಲ ಆನೆಗಳು ಕೂಡ ಇವತ್ತು ಕೂಡ ತಾಲೀಮಿನಲ್ಲಿ ಭಾಗಿಯಾಗಿದ್ದಾವೆ. ಬಹಳಷ್ಟು ಖುಷಿ ಆಗುತ್ತೆ. ಸೊ ಎಲ್ಲ ಆನೆಗಳನ್ನ ಪ್ರತಿದಿನ ವಾಕನ್ನ ನೋಡೋಕೆ ಅಂತಾನೆ ಜನ ಸಾಗರ ಸೇರಿರ್ತಾರೆ. ಅಷ್ಟರ ಮಟ್ಟಿಗೆ ಜನರು ಆನೆಗಳ ಮೇಲೆ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ.